Sorry, but not like this raining.
Hello, ಏನು ಹೇಳ್ತಾ ಇದ್ದೀರಾ ಮೇಡಮ್? ಇಲ್ಲಿದ್ದೀವಿ ನೋಡಿ ವಿಡಿಯೋದಲ್ಲಿ, ಅದೇನು ಹೇಳ್ಬೇಕು ಹೇಳಿ.
ಏನ್ ಹೇಳೋದು ಫ್ರೆಂಡ್ಸ್, ಸೂಪರ್ ಆಗಿದೆ ಪ್ಲೇಸು. ಮಳೆ ಮಾತ್ರ ಡಬ್ಬ ತರ ಐತೆ, ಮೂಡೆಲ್ಲ ಖರಾಬ್. ನಮ್ ಗಾಡಿ ಬೇರೆ ಬಂದಿಲ್ಲ, ಬೈ ವಾಕ್ ಬಂದಿದ್ದು.
ಸಿಗಂದೂರು ಬಂದಾಯಿತು. ಬಟ್ ಏನಂದರೆ ಮಳೆ ಇದೆ ಫ್ರೆಂಡ್ಸ್. ಮಳೇಲಿ ನೆನ್ಕೊಂಡು ಕೆಸರಲ್ಲಿ ಒದಾಡ್ಕೊಂಡು ಬರ್ತಾ ಇದ್ದೀವಿ ನೋಡಿ, ನಡ್ಕೊಂಡು ಮಳೆ ನೀರಲ್ಲಿ ನೆಂದು ನೀರಾಗಿ ಗಾಳಿ ಮಳೆಯಲ್ಲಿ ಬರ್ತಾ ಇದ್ದೀವಿ. ಕವಿ ಎಲ್ಲ ಸೀರೆ ಉಟ್ಕೊಂಬಂದು ಒದಾಡ್ತವ್ರೆ. ಸಾಕಾಗೋಯ್ತು. ಆ ಮೂಲೆಯಿಂದ ಈ ಮೂಲೆಗೆ ಬಂದಿದ್ದೀವಿ ನಾವು. ಮೂಲೆ ಅಂದರೆ ಇದ್ರು ಫುಲ್ಲು ನೀರಲ್ಲಿಲ್ಲ.
ಹೆಂಗ್ ಹೋಗೋದು ಇಲ್ಲಿಂದ?
ನನಗೂ
ನಡ್ಕೊಂಡ ತುಂಬಾ ದೂರ ಇದೆಯಾ?
ಹಾಂ ಕ್ಯಾರೇ ಕ್ಯಾರೇ
ಏನೇ 6 ಕಿಲೋಮೀಟರ್ ಅಂತೆ. ಏ ಅವತ್ತು ಅವನೇನ್ ಹೇಳ್ದ ಬಡ್ಡಿ ಮಗ ಅವನು?
ಯಾರು ನಡೆಯೋದಿಲ್ಲ ಅಂದಲ್ಲ, ಏನು ಆಟ ಆಡ್ತೀರಾ?
ಅಂತಾನೆ ಅಂದ. ಇಲ್ಲಿಂದ ಹೇಗೆ ಏನ್ ಬರುತ್ತೆ? ಏನ್ ಬರುತ್ತೆ?
ಅಯ್ಯೋ ನೋಡಿ ಫ್ರೆಂಡ್ಸ್, ನಡೆಯೋದೇನಿಲ್ಲ, ಆ ಕಡೆ ಹೋದ್ರೆ ದೇವಸ್ಥಾನ ಅಂತೇಳಿ ಕಳಿಸ್ಕೊಟ್ರು ನಮಗೆ. ಇಲ್ಲಿಂದ 6 ಕಿಲೋಮೀಟ್ರ್ ಐತಂತೆ, 6 ಕಿಲೋಮೀಟ್ರ್ ಐತಂತೆ ನೋಡಿ.
ಎಲ್ಲಿ ಫೋಟೋ ತಕೊಂಬರ್ರೆ ಅಷ್ಟಕ್ಕ. ಏ ಬರ್ರ ಇಲ್ಲಿ ಗೀತಾ.
ಗೊತ್ತಿಲ್ದಲೇ ಬಂದ್ವಿ. ಅಯ್ಯೋ, 6 ಕಿಲೋಮೀಟ್ರ್ ನಡಿಬೇಕಂತೆ.
ಭಾಗ್ಯ ಭಾಗ್ಯ.
ನೋಡ್ಬೇಕಿಲ್ಲಿ ಗಾಡಿ ವೆಹಿಕಲ್ ಏನಾದ್ರು ಬರುತ್ತೆ ಏನೋ ಗೊತ್ತಿಲ್ಲ, ಬಟ್ 6 ಕಿಲೋಮೀಟ್ರ್ ನಡಿಬೇಕಂತೆ ಫ್ರೆಂಡ್ಸ್. ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿದ್ದೀವಿ.
ನಮ್ದು ಓನ್ ಗಾಡಿ ಮಾಡ್ಕೊಂಡ್ ಬಂದ್ವಿ.
ಓನ್ ಗಾಡಿ ಮಾಡ್ಕೊಂಬಂದ್ವಿ. ಅವ್ರು ಹೇಳಿದ್ರು
ಮಗ ಬರ್ತಾ ಗೀತಾ. ಏ ಫೋಟೋ ತೆಗೀರೆ.
ಓನ್ ಟ್ರಾವೆಲಲ್ಲೇ ಮಾಡ್ಕೊಂಬಂದ್ವಿ, ಕಾರ್ ಮಾಡ್ಕೊಂಬಂದ್ವಿ. ಬಟ್ ಅವ್ರು ಹೇಳಿದ್ರು ನಡೆಯೋದಿಲ್ಲ, ನೀವು ಹೋಗ್ಬೋದು ಆ ಕಡೆ ಹತ್ರನೇ ಅಂತ ಹೇಳಿದ್ರು.
ಅವ್ರಿಗೆ ಹೇಳ್ಬೇಕು ಹಿಂಗ ಅಂತಂದು. ಹಿಂಗಾದ್ರೆ ಈ ತರ ಆದ್ರೆ ಕಷ್ಟ.
ಈ ಕಡೆ ಬಾ. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಯಿತು ನಮಗೆ 6 ಕಿಲೋಮೀಟ್ರ್ ನಡಿಬೇಕಂತೆ. ನೋಡಿ ಹೆಂಗಿದ್ದಾರೆ ನೋಡಿ, ನಮಗೆ ಗೊತ್ತಾಗಲ್ಲ ಅಂದ್ಬಿಟ್ಟು ಈಗ ಮಾಡ್ತಾರೆ. ಅದಕ್ಕೆ ಎಲ್ಲರೂ ಹೋದಾಗ ಚೆನ್ನಾಗಿ ಡೀಟೇಲ್ಸ್ ತಿಳ್ಕೊಂಡು ಆ ಜಾಗದ ಬಗ್ಗೆ ನಾವು ಬರಬೇಕು. ನಾವು ಅಲ್ಲಿಂದ ಇಷ್ಟು ದೂರ ನಡ್ಕೊಂಬಂದಿದ್ದೀವಿ ಆಲ್ರೆಡಿ 1 ಕಿಲೋಮೀಟ್ರಷ್ಟು. ಈಗ ನೋಡಿದ್ರೆ ಇಲ್ಲಿಂದ ಇನ್ನೂ 6 ಕಿಲೋಮೀಟ್ರ್ ಅಂತೆ. ಆ್ಯಕ್ಚುಲಿ ಇಲ್ಲಿ ಗಾಡಿಗಳು ಅಷ್ಟು ಬೇಗ ಸಿಗಲ್ಲ, ಗಾಡಿಗಳು ಅಷ್ಟು ಬೇಗ ಸಿಗಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಟೆನ್ಷನ್ ಆಗಿದ್ದಾರೆ ನೋಡಿ, ಎಲ್ಲರಿಗೂ ಕೋಪ ಬಂದಿದೆ ಇವಾಗ.
ಯಾಕೆ ಅರ್ಜೆಂಟು?
ಯಾಕಂದರೆ ಈ ಥರ ಮಾಡಬಾರ್ದಲ್ವ, ನಮಗೆ ಗೊತ್ತಿರಲ್ಲ, ಗೊತ್ತಿಲ್ದಲ್ಲೇ ಬಂದಾಗ.
ಯಾಕ ಫೋಟೋ ತೆಗ.
ಈಗ ನೋಡಿ ಅವ್ರು ಲೋಕಲ್ಸ್ ಗಾಡಿ ಇದು ಮಾಡ್ಕೊಂಡಿದ್ದಾರೆ, ಅದೇ ಗಾಡಿಯಲ್ಲಿ ಎಲ್ಲರೂ ಇಲ್ಲಿಗೆ ಒಳಗಡೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಿದ್ದಾರೆ. ನಮಗೆ ಗೊತ್ತಿಲ್ದಲ್ಲೇ ಫಸ್ಟ್ ಟೈಮ್ ಅಂತ ತಗೊಳ್ಕೊಂಡ್ವಿ. ಬಟ್ ಪ್ಲೇಸ್ ತುಂಬ ಚೆನ್ನಾಗಿದೆ, ಫಸ್ಟ್ ಟೈಮ್ ಬಂದಿರೋದು.
ಎಲ್ಲೋದು ಕೇಳಿದವ್ರು
ಆದರೆ ಈ ಥರ ಅಂತ ಗೊತ್ತಿಲ್ಲ ನಮಗೆ. ಆಗುತ್ತೆ ಈ ಥರ ಎಲ್ಲ, ಏನಂತೀರಾ?
ಇಲ್ಲೇ ನಿಂದಿರ್ತೀವಿ.
ಬಟ್ ಈಗ ಗಾಡಿ ಎಷ್ಟೊತ್ತಿಗೆ ಬರುತ್ತೆ ಏನು ಅಂತ ನಮಗೂ ಐಡಿಯಾ ಇಲ್ಲ, ನೋಡ್ಬಿಟ್ಟು ಹೇಳ್ತೀವಿ.
ಏ ತಿನ್ಬೇಡ. ಏ ಅಕ್ಕ ಬಾರ, ಕೊಡ್ತೀನಿ.
6 ಕಿಲೋಮೀಟ್ರ್, 6 ಕಿಲೋಮೀಟ್ರ್ ಅಂತೂ ನಡೆಯೋಕ್ಕೆ ಎನರ್ಜಿ ಇಲ್ಲ.
ಅವ್ರು ನಿಲ್ಲಿಸ್ತಾರ, ಅವರು ಫುಲ್ ಆಗಿದೆ ಅವ್ರದ್ದು.
ಅಲ್ಲಿಂದಾನೇ ಹತ್ತಿಸ್ಕೊ ಬರ್ತಿದ್ದಾರೆ ಅವರು.
ಎಂತ ಮಗ?
ಏ ಕವಿ.
ಏ ಅಲ್ಲೇನೆ ಹೋಗದಾ? ಅವ್ರು ಹೋಗ್ತಾ ಇದ್ದಾರೆ.